ನಮಸ್ತೆ, ನಾನು ಸತೀಶ್ ಕ್ಯಾಡಬಾಮ್ಸ್ ಅಂತ. ಚಿತ್ರಲೋಕ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಹಂಗೆ ಆ ಚಾನೆಲ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸಿ ಅಂತ ಕೇಳ್ಕೊತೀನಿ.
ಸತೀಶ್, ಈಗ ಸೆಲೆಬ್ರಿಟಿಗಳ ಮನೆಗೆ ಡಾಗ್ಸ್ನ ಯಾವ ರೀತಿ ಕೊಡ್ತಾ ಇದ್ರಿ?
ಸರ್, ನಾನು ಫಾರ್ಮಲ್ಲಿ ಇಟ್ಟಾಗ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ತಾಯಿತ್ತು. ಅಂದರೆ ಕೆಲಸದವ್ರ ಪ್ರಾಬ್ಲಮ್ಮು, ನಾಯಿ ನೋಡ್ಕೊತಾ ಇರಲಿಲ್ಲ, ಒಂಥರ ನಾಯಿಗೆಲ್ಲ ತೀರೋಗೋದು, ಆ ಥರ ಕತ್ಕೊಂಡು ಹೋಗೋದು, ಆ ಥರ ತುಂಬ ಪ್ರಾಬ್ಲಮ್ ಆಗ್ತಿತ್ತು. ಅದಕ್ಕೆ ಏನಂದರೆ ಫಸ್ಟ್ ನಾನು ಟರ್ಮ್ಸ್ ಅಂತ ಜಮಾನದಲ್ಲೇ ಕಾಲೇಜ್ ಲೈಫಲ್ಲಿ ಮಾಡಿರ್ತೀನಿ, ಅದೇ ನನಗೆ ನೆಮ್ಮದಿ ಅಂತ ಅನಿಸುತ್ತೆ. ಅದರಿಂದ ಏನು ಮಾಡ್ತೀನಿ, ಈಗ ಸೆಲೆಬ್ರಿಟಿಗಳಿಗೆ ಅಷ್ಟು ಕಾಸ್ಟ್ಲಿ ಬ್ರೀಡು ದುಡ್ಡಿದ್ರು ಅವ್ರಿಗೆ ತೊಗೊಳಕ್ಕೆ ಇಂಟ್ರೆಸ್ಟ್ ಇರಲ್ಲ, ಆದರೆ ಫ್ರೀ ಕೊಟ್ಟರೆ ಚೆನ್ನಾಗಿ ಸಾಕ್ತಾರೆ ಅಂತ ಮನೇನ ಹುಡುಕ್ತಿದ್ದೆ. ಅಂದರೆ ಅದು ಮಿನಿಸ್ಟರ್ ಮನೆ ಆಗ್ಬೋದು, MLA ಮನೆ ಆಗ್ಬೋದು, ಹೀರೋ ಹೀರೋಯಿನ್ ಮನೆ ಆಗ್ಬೋದು, ಆ ಥರ. ಅದನ್ನೇನು ಮಾಡ್ತಾ ಇದ್ದೆ, ನಾನು ಇನ್ವೆಸ್ಟ್ ಮಾಡಿ ಫ್ರೀಯಾಗಿ ಕೊಡ್ತಾ ಇದ್ದೆ. ಅಂದರೆ ಅವ್ರು ಸಾಕ್ಕೊಳ್ಳೋದು, ನಾನು ಅದರಿಂದ ದುಡ್ಡು ಕೊಡೋದು, ಆ ಥರ. ಅದು ಬಿಟ್ಟು ಗಿಫ್ಟ್ಗಳು ಕೊಟ್ಬಿಟ್ಟಿದ್ದೀನಿ ಅವ್ರವ್ರಿಗೆ, ಸೇಲ್ಗೂ ಮಾಡಿದ್ದೀನಿ ಅವ್ರವ್ರಿಗೆ.
ಯಾರ್ಯಾರ ಮನೆಗೆ
ಅಂದರೆ ಈ ಮೂರ್ನಾಲ್ಕು ಥರ, ಎಲ್ಲದೂ ಒಂದೇ ಥರ ಅಲ್ಲ, ಯಾಕಂದರೆ ಆ ಥರ ಒಪ್ಪೋರು ಒಬ್ಬೊಬ್ಬರು, ಈ ಥರ ಒಪ್ಪೋರು ಒಬ್ಬೊಬ್ಬರು, ಆ ಥರದಿಂದ ನಾನು ಮೂರ್ನಾಲ್ಕು ಥರ ಕೊಡ್ತಾ ಇದ್ದೆ.
ಯಾರ್ಯಾರ ಮನೆಗೆ ಕೊಟ್ಟಿದ್ದೀರಿ?
ನಾನು ಡಾಕ್ಟರ್ ರಾಜ್ಕುಮಾರ್ ಸರ್ ಮನೆಗೆ, ರಾಜ್ಕುಮಾರ್ ಸರ್ ಬದುಕಿದ್ದಾಗ BN Gangadhar, SA Govindaraj ಜೊತೆನೇ ಹೋಗಿ ಅವರೇ ಕರ್ಕೊಂಡೋಗಿ ನನಗೆ ಒಂದು ಡಾಲ್ಮೇಷನ್ನು ಒಂದು ಡ್ಯಾಶನ್ನ ಕೊಡಿಸ್ತಾರೆ. ಅದರಲ್ಲಿ ಒಂದಕ್ಕೆ ಮಾತ್ರ 2,500 ಇಸ್ಕೊಳ್ತೀನಿ. ಅದು ಇವ್ರು ಹೇಳಿದ್ಕೆ ನಾನು ಅದು ಬೇಡ ಅಂದಿರ್ತೀನಿ, ಇಲ್ಲ ಅದು ಒಂದ್ರದ್ದು ಇಸ್ಕೋ, ಇದು ಒಂದು ಫ್ರೀ ಕೊಡು ಅಂತ ಹೇಳ್ತಾರೆ. ನಾನು ಒಂದು ಅದನ್ನು ಗಿಫ್ಟ್ ಥರ ಫ್ರೀ ಕೊಡ್ತೀನಿ.
ಗಂಡ ಹೆಣ್ಣ?
ಎರಡೂ ಗಂಡು ಸರ್, ಡಾಲ್ಮೇಷನ್ನು ಗಂಡು, ಡ್ಯಾಶ್ ಹೌಂಡು ಗಂಡು.
ಅವ್ರ ಮನೇಲಿ ಫಸ್ಟ್ ನಾಯಿ ತೊಗೊಂಡಿದ್ದೆ ಯಾರು ಕೈ?
ಅಂದರೆ ಅವ್ರು ವರ್ಕರೇ ಸರ್, ಮನೆ ಒಳಗೆ ಹೋಗ್ತಿದ್ದಂಗೆ ವರ್ಕರೇ ಇಸ್ಕೊಂಡ್ರು. ಅದಾದ್ಮೇಲೆ ರಾಜ್ಕುಮಾರ್ ಸರ್ ಒಳಗೆ ಕೂತಿದ್ರು, ಇವ್ರು ಕರ್ಕೊಂಡೋಗಿ ಅಲ್ಲೂ ನನಗೆ ಮಾತಾಡ್ಸಿದ್ರು. ಅಲ್ಲಿಂದ ರೂಮಿಗೆ ಬಂದ್ವಿ. ರೂಮಿಗೆ ಬಂದಾಗ ಪಾರ್ವತಮ್ಮ ರಾಜ್ಕುಮಾರ್ ಅವರು ಮಂಚದ ಮೇಲೆ ಚಕ್ರ ಮಕ್ಕಳೇ ಹಾಕೊಂಡು ಕೂತಿದ್ರು. ಅದು ಎಂಟ್ರ್ ಆಗ್ತಿದ್ದಂಗೆ ರೈಟ್ ಸೈಡ್ ರೂಮು. ಆಮೇಲೆ ಪುನೀತ್ ರಾಜ್ಕುಮಾರ್ ಸರ್ ರೆಡಿ ಆಗ್ಬಿಟ್ಟು ಆಚೆ ಏನೋ ಫಂಕ್ಷನ್ಗೆ ಹೋಗ್ತಾ ಇದ್ರು. ಅವಾಗ ಪಾರ್ವತಮ್ಮ ರಾಜ್ಕುಮಾರ್ ಕೈ ಕಾಲು ಮುಗ್ದು ಆಶೀರ್ವಾದ ತಗೊಂಡು ಆಚೆ ಅಲ್ಲಿಂದ ಹೋಗ್ತಾರೆ. ಆಮೇಲೆ BN Gangadhar ಇವರು ಜೊತೆ ನಾನು ಇನ್ನೂ 1 ಅವರ್ 2 ಅವರ್ ಅವ್ರ ಮಲ್ಲೇ ಇದ್ದು ಮಾತಾಡಿ, ಆಮೇಲೆ ನಾಯಿಗೆಲ್ಲ ಊಟ ಹೆಂಗೆ ಹಾಕ್ಬೇಕು ಅದೆಲ್ಲ ಎಕ್ಸ್ಪ್ಲೇಷನ್ ಮಾಡಿಬಿಟ್ಟು ವ್ಯಾಕ್ಸಿನ್
ಅಲ್ಲ, ನಾಯಿ ತೊಗೊಂಬಂದಾಗ ಅವ್ರ ಮುಂದೆ ಇತ್ತ ನಾಯಿ? ನಾಯಿ ಕರ್ಸಿದ್ರ ಅಣ್ಣವ್ರ ಮುಂದೆ ನಾಯಿ ಬಂತ?
ಯಾರು ಮುಂದೆ ಹ್ಞೂ ಒಳಗೆ ಎಲ್ಲರಿಗೂ ತೋರಿಸು ಸರ್, ಕೆಲಸದವ್ರ ಕೈ ಕೊಟ್ಟೆ, ಅವ್ರು ಎಲ್ಲರಿಗೂ ತೋರಿಸಿದ್ರು. ಮನೆಯೆಲ್ಲ ಓಡಾಡ್ತಿತ್ತು ಎಲ್ಲರಿಗೂ, ಅದು ಮರಿ ಅಲ್ವಾ ಸರ್, ಓಡಾಡ್ತಾ ಇರುತ್ತೆ. ಆಮೇಲೆ ಎಲ್ಲರಿಗೂ ತೋರಿಸ್ಕೊಂಡೇ ಬಂದರು ಅವರು. ನಾನು ಅಲ್ಲಿ ನಾಯಿ ಎತ್ಕೊಂಡು ಹೋಗ್ಲಿಲ್ಲ, ನಾನು ಮಾತ್ರ ಹಂಗೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬಂದೆ. ಮನೆಯೊಳಗೆ ಹೋಗ್ತಿದ್ದಂಗೆ ನೆಲದ ಮೇಲೆ ಬಿಟ್ಟೆ, ಅವ್ರು ವರ್ಕರ್ ಎತ್ಕೊಂಡ್ರು, ಅವ್ರು ಎಲ್ಲರಿಗೂ ತೋರಿಸಿದ್ರು, ಎಲ್ಲರೂ ನೋಡಿದ್ರು ನಾಯಿನ.
ಏನು ಹೆಸರು ಅದರದ್ದು?
ಡಾಲ್ಮೇಷನ್ ಅಂತ ಒಂದು ಡ್ಯಾಶ್ ಉಂಟು, ಅದು ನಂಗೆ ಗೊತ್ತಿಲ್ವಲ್ಲ ಸರ್, ಕೊಟ್ಟ ಮೇಲೆ ನಾನು ಹೋಗೇ ಇಲ್ಲ ಅವ್ರ ಮನೆಗೆ.
ಅಲ್ಲ, ಅವ್ರು ಇಟ್ಟಿದ್ದಿದ್ದು
ಅದಕ್ಕೆ ಏನು ಹೆಸರಿಟ್ಟಿದ್ರು ನನಗೆ ಗೊತ್ತಿಲ್ಲ. ನೀವು ಈಗ ಶಿವರಾಜ್ ಕುಮಾರ್ ಸರ್ ಇದ್ದಾರೆ, ರಾಘವೇಂದ್ರ ರಾಜ್ಕುಮಾರ್ ಅವ್ರನ್ನ ಕೇಳಿದ್ರೆ ಇಲ್ಲ, BN Gangadhar ಅವರು ಹೋಗ್ತಿರ್ತಾರೆ, SA Govindaraju ಹೋಗ್ತಿರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ.
ಅಲ್ಲ, ಅದಿರಲಿ.
ಅಂದ್ರೆ ಇನ್ನೂ ಬದುಕಿದ್ಯಾ ಸತ್ತಿದ್ಯಾ ಅದು ಗೊತ್ತಿಲ್ಲ. ಇದು ತುಂಬಾ ರಾಜ್ಕುಮಾರ್ ಸರ್ ಬದುಕಿದ್ದಾಗ ನಾನು ಹೋಗಿ ಕೊಟ್ಟಿದ್ದೆ ಸರ್,
ಆಮೇಲೆ ನಾಯಿ ನೋಡೋಕೆ ಹೋಗಿಲ್ಲ ನೀವು?
ನೋಡಕ್ ಹೋಗ್ಲಿಲ್ಲ ಸರ್, ಯಾಕಂದ್ರೆ ನನಗೆ ಅಷ್ಟು ಕ್ಲೋಸ್ ಇಲ್ಲ. ನನಗೆ ಒಳಗೆ ಅವ್ರ ಮನೆಯೊಳಗೆ ಕಾಲಿಡಬೇಕು ಅಂದ್ರೆ ಕಾರಣನೇ BN Gangadhar sir, ಆಮೇಲೆ SA Govindaraj sir, ಅವರಿಂದನೇ ಹೋಗಿದ್ದು. ಅಲ್ಲಿ SA Govindaraj sir ಮನೆಗೂ ನಾನು ಜರ್ಮನ್ ಶೆಪರ್ಡ್ ಕೊಟ್ಟಿದ್ದೀನಿ ಸರ್.
ಅದು ಕಾಸ್ಗ?
ಅದು ದುಡ್ಡಿಗೆ ಸರ್. ಅವ್ರು ಸೇಲ್ಗೆ ತೊಗೊಂಡ್ರು, ಟರ್ಮ್ಸಿಗೆ ಬೇಡ ಅಂದರು. ಅದು ಸೇಲಿಗೆ ತೊಗೊಂಡ್ರು. ಅದು 25,000ಕ್ಕೂ ಏನೋ ತೊಗೊಂಡ್ರು ಸರ್.
ಇನ್ನು ಯಾರ್ಯಾರ ಮನೆಗೆ ಕೊಟ್ಟಿದ್ದೀರಿ?
ಸರ್, ವಿಷ್ಣುವರ್ಧನ್ ಸರ್ ಮನೆಗೆ ವಿಷ್ಣುವರ್ಧನ್ ಸರ್ ಇರಲಿಲ್ಲ ಆ ಟೈಮಲ್ಲಿ. ಸಂಜನಾ ಗಲ್ರಾಣಿ ಅವರು ಅನಿರುದ್ಧ್ ಸರ್ಗೆ ನಾಯಿ ಬೇಕು ಅಂದ್ಬಿಟ್ಟು ಅವ್ರ ನಂಬರ್ ಕೊಡ್ತಾರೆ. ಆಮೇಲೆ ಫೋನ್ ಮಾಡಿಕೊಂಡು ಟಿಬೆಟಿಯನ್ ಮ್ಯಾಸ್ಟಿಫ್ ಒಂದು ಮರಿ ಕೊಡ್ತೀನಿ ಸರ್, ಬ್ರೌನ್ ಕಲರು. ಅದು ಕೀರ್ತಿ ಮೇಡಮು ಇಟ್ಕೊಂಡು ಫೋಟೋ ಹಾಕ್ಕೊಂಡಿರೋದು ನನ್ನ ಇನ್ಸ್ಟಾಗ್ರಾಮಲ್ಲೂ ಹಾಕ್ಕೊಂಡಿದ್ದೀನಿ, ಅವ್ರದ್ರಲ್ಲೂ ಹಾಕ್ಕೊಂಡಿದ್ದಾರೆ. ಆ ಡಾಗ್ನ ನಾನು ಟರ್ಮ್ಸ್ ಥರ ಫ್ರೀಯಾಗಿ ಕೊಡ್ತೀನಿ. ಆದರೆ ಅದು ಕಾರಣಾಂತರದಿಂದ ಜಾಸ್ತಿ ಲೈಫ್ ಇರಲ್ಲ, ಏನೋ ಕಾಯಿಲೆ ಬಂದು ಅದು ತೀರೋಗ್ಬಿಡುತ್ತೆ. ಅದು ಬೇಕಾದ್ರೆ ಫೋಟೋ ಹಾಕ್ಕೊಂಡಿದ್ದಾರೆ. ಅದಕ್ಕೆ ಅನಿರುದ್ಧ್ ಸರ್, ಕೀರ್ತಿ ಮೇಡಮು, ಭಾರತಿ ಮೇಡಮ್ಮೇ ಸಾಕ್ಷಿ. ಅಷ್ಟು ಜನ ಇದ್ದಾಗಲೇ ಇಡೀ ಫ್ಯಾಮಿಲಿ ಮುಂದೆ ಹೋಗಿ ಕೊಟ್ಟು ಬಂದಿದ್ದೀವಿ ಸರ್.
ಬೇರೆ ಇನ್ಯಾರ್ಯಾರು ಕೊಟ್ಟಿದ್ದೀರಿ?
ಅದು ಬಿಟ್ಟು ಸಂಜನಾ ಗಲ್ರಾಣಿ ಮನೆಗೆ ಪಿಟ್ಬುಲ್ ಕೊಟ್ಟಿದ್ದೀನಿ, ಅಮೆರಿಕನ್ ಪಿಟ್ಬುಲ್ ಅಂತ. ಅದು ಇವಾಗ
ಅಲ್ಲ, ಅದ್ರ ಜೊತೆ ಕಾಸ್ಟ್ ಹೇಳ್ತಾ ಹೋಗಿ ಅದ್ರದ್ದು ಎಷ್ಟು ಅಂತ.
ಸರ್ ಕಾಸ್ಟ್ ಅಂದರೆ ಇವೆಲ್ಲ ನನ್ನ ಹತ್ರನೇ ಮರಿ ಆಗಿರೋದು ಸರ್. ಅಂದರೆ ನನ್ನ ಹತ್ರ ಬ್ರೀಡ್ ಆಗಿರೋದನ್ನ ನಾನು ಕೊಟ್ಟಿರೋದು ಇವೆಲ್ಲ.
ಅಲ್ಲ, worth of the dog.
Worth ಅಂದರೆ ಸರ್ ಎಲ್ಲ 5-6 ಲಕ್ಷನೇ ಸರ್, 5-6 ಲಕ್ಷನೇ ಎಲ್ಲದನ್ನು. ಅಂದರೆ ಹೈಬ್ರಿಡ್ ಟಿಬೆಟಿಯನ್ ಮ್ಯಾಸ್ಟಿಫ್ 6 ಲಕ್ಷನೇ. ಇದು ಅಮೆರಿಕನ್ ಬುಲ್ಲಿ ಇವ್ರಿಗೆ ಕೊಟ್ಟಿರೋದು ಮೇಡಮ್ಗೆ ಬಂದು ಅದು ಇಂಡಿಯಾಲೇ ಅಷ್ಟು ದೊಡ್ಡದು ಯಾರ ಹತ್ರನೂ ಇಲ್ಲ, ಅಷ್ಟು ದೊಡ್ಡದದು. ಅಂದರೆ ವರ್ಲ್ಡಲ್ಲಿ ಹಲ್ಕ್ ಅನ್ನೋದು ನಂಬರ್ 1 ಇದೆ. ಆ ಸೈಜ್ಗಿಂತ ಇನ್ನೂ ಹೈಟ್ ಜಾಸ್ತಿ ಇದೆ. ಅಷ್ಟು ವಿಚಿತ್ರಾಗಿ ಹುಟ್ಟಿತು ಒಂದು ಮರಿ. ಅದನ್ನೆತ್ತಿ ಇವ್ರಿಗೆ ಟರ್ಮ್ಸಿಗೆ ಕೊಟ್ಟಿದ್ದೀನಿ. ಇವತ್ತಿಗೂ ಇದು ಬದುಕಿದೆ ಸರ್. ಅದು ವಿಷ್ಣುವರ್ಧನ್ ಸರ್ ಮನೆದು ತೀರೋಯ್ತು, ಸಂಜನಾ ಗಲ್ರಾಣಿ ಮನೆದು ಇನ್ನೂ ಬದುಕಿದೆ
ಬೇರೆ ಇನ್ಯಾರಿಗೆ ಕೊಟ್ರಿ?
ಸರ್. ಇದ್ಬಿಟ್ಟು ಸಲ್ಮಾನ್ ಖಾನ್ ಅವ್ರಿಗೆ ಅವ್ರ ಮೇಕಪ್ ಮ್ಯಾನು ಕಾಲ್ ಮಾಡ್ತಾರೆ ಸರ್. ಸಲ್ಮಾನ್ ಖಾನ್ ಜೊತೆ ನಾನು ಒಂದು ದಿವಸಕ್ಕೂ ಮಾತಾಡಿಲ್ಲ. ಅವ್ರ ಮೇಕಪ್ ಮ್ಯಾನು ಸ್ಪೆಕ್ಸ್ ಹಾಕೊಂಡಿರ್ತಾರೆ, ಗುಂಡು ಗುಂಡುಗಿರ್ತಾರೆ, ಕುಳ್ಳುಗಿರ್ತಾರೆ, ಕರ್ಲಿ ಹೇರ್ಸ್ ಇರುತ್ತೆ. ಅವರು ನನಗೆ ಕಾಲ್ ಮಾಡಿ ಸಲ್ಮಾನ್ ಸರ್ಗೆ ನಾಯಿ ಬೇಕು ಅಂತಾರೆ. ಅವ್ರಿಗೆ ಹರ್ಲಿಕ್ವಿನ್ ಗ್ರೇಟ್ ಡೆನ್ ಕೊಡ್ತೀನಿ. ಅದು ಬಂದು ಆಗಿನ ಕಾಲಕ್ಕೆ 1.5 ಲಕ್ಷಕ್ಕೇನೋ ಕೊಡ್ತೀನಿ ಅವ್ರಿಗೆ, ಹೈಬ್ರಿಡ್ ಅಂತ. ಅದರಲ್ಲಿ ಲೋ ಬ್ರೀಡ್ ಎಲ್ಲ ಆಗಲೂ 25,000ಕ್ಕೂ ಇತ್ತು, ಆದರೆ ಅದರಲ್ಲಿ ಹೈಬ್ರಿಡ್ 1.5 ಲಕ್ಷಕ್ಕೆ ಕೊಡ್ತೀನಿ. ಅವ್ರೇನು ಮಾಡ್ತಾರೆ, 6 ತಿಂಗಳಿಗೆ ಅಯ್ಯೋ ಮನೆಯೆಲ್ಲ ಹಿಂಗೆ ಕೊಡುವುದ್ರೆ ಅದು ಜೊಲ್ಸ್ ಜಾಸ್ತಿ, ಗಲೀಜ್ ಜಾಸ್ತಿ, ಫುಲ್ ಮನೆ ಗಲೀಜ್ ಮಾಡ್ತಾ ಇರುತ್ತೆ ಅಂತ 6 ತಿಂಗಳಿಗೆ ಆ ಕ್ಯಾಮ್ರಾ ಇವರು ಮೇಕಪ್ ಮ್ಯಾನ್ಗೆ ವಾಪಸ್ ಕೊಟ್ಬಿಡ್ತಾರೆ. ಅವ್ರು ಅದನ್ನು ಏನು ಮಾರ್ಕೊಳ್ತಾರೋ ಬೇರೆಯವ್ರು ಕೊಡ್ತಾರೋ ಗೊತ್ತಿಲ್ಲ. ಅಲ್ಲಿ ಲಾಂಗ್ ಇರಲಿಲ್ಲ ಅವ್ರ ಮನೇಲಿ, ಬರೀ 6 ತಿಂಗಳವರೆಗೂ ಇತ್ತು. ಆಮೇಲೆ ಯಾರಿಗೋ ಕೊಟ್ಬಿಟ್ರು ಅದನ್ನು.
ಬೇರೆ
ಇದು ಬಿಟ್ಟು ಅದೇ ಶ್ರೀರಾಮುಲು ಸರ್ ಜನರದ ಅವ್ರದ್ದೆಲ್ಲ ಸರ್ದೆಲ್ಲ ಹೇಳಿದೆ. ಅದು ಬಿಟ್ಟರು ತುಂಬ MLA ಮಿನಿಸ್ಟರ್ಗಳು ಕೊಟ್ಟಿದ್ದೀನಿ. ಆಮೇಲೆ ಜಗ್ಗೇಶ್ ಬ್ರದರ್ ಕೋಮಲ್ ಮನೆಗೆ ಕೊಟ್ಟಿದ್ದೀನಿ. ಕೋಮಲ್ ಸರ್ ಮನೆಗೆ ಬುಲ್ಡಾಗ್ ಕೊಟ್ಟಿದ್ದೆ. ಅವರು ಕಾರಣಾಂತರದಿಂದ ಅವ್ರಿಗೆ ಸೆಟ್ ಆಗಲಿಲ್ಲ ಅಂತ ಅದನ್ನು ರಿಟರ್ನ್ ವಾಪಸ್ ಕೊಡ್ತಾರೆ. ಅದು ಟರ್ಮ್ಸ್ ಥರ ಕೊಟ್ಟಿರ್ತೀನಿ. ಅದು ಬಿಟ್ಟು ಕೆಂಪೇಗೌಡ ಟು ಶಂಕರ್ ರೆಡ್ಡಿ ಸರ್, ಶಂಕರೇಗೌಡರು ಇಬ್ರಿಗೂ ಕೊಟ್ಟಿರ್ತೀನಿ.
ಶಂಕರೇಗೌಡ.
ಅವ್ರ ಆಫೀಸ್ಗೂ ಕೊಟ್ಟಿರ್ತೀನಿ, ಅವ್ರ ಮನೆಗೂ ಕೊಟ್ಟಿರ್ತೀನಿ. ಅದು ಒಂದೊಂದು ಸತ್ತೋಗುತ್ತೆ, ಒಂದೊಂದು ಏನೋ ಮಿಸ್ಪ್ಲೇಸ್ ಆಗುತ್ತೆ, ಅಂದರೆ ಯಾರೋ ಏನೋ ಆಗುತ್ತೆ, ಆಮೇಲೆ ಏನೋ ಪ್ರಾಬ್ಲಮ್ಮು ಆಗುತ್ತೆ, ಅದು ಅರ್ಧ ಗಂಟೆಗೆ ಸಾಲ್ವ್ ಮಾಡ್ಕೊಳ್ತೀನಿ. ಅದು ಒಂದು ಮುಗೀತು. ಯಾಕಂದರೆ ಟರ್ಮ್ಸ್ ಅಂತ ಕೊಟ್ಟಿದ್ದು ಇನ್ಯಾರಿಗೋ ಕೊಟ್ಬಿಟ್ಟಿರ್ತಾರೆ ಹೇಳ್ದೆ ಕೇಳಿದೆ. ನಾನು ಅಲ್ಲಿ ಸರ್ ಟರ್ಮ್ಸ್ ಅಂದರೆ ಓನರ್ ನಾನು ಇರ್ತೀನಿ, ಪೇಪರ್ ನನ್ನ ಹೆಸರಲ್ಲಿ ಇರುತ್ತೆ, ಅದು ನಾಯಿಗೆ ಮೈಕ್ರೋಚಿಪ್ ಆಗಿರುತ್ತೆ.
ಟರ್ಮ್ಸ್ ಅಂದ್ರೆ ಏನು?
ಯಾರೇ ಹೋಗಿ ಅದನ್ನು ಮೈಕ್ರೋಚಿಪ್ ಚೆಕ್ ಮಾಡಿದ್ರು ಅಲ್ಲಿ ಸತೀಶೇ ಓನರ್ ಅಂತ ಹಿಸ್ಟ್ರಿ ತೋರಿಸುತ್ತೆ. ಅದ್ರಲ್ಲಿ ಮೈಕ್ರೋಚಿಪ್ ನಂಬರು ಆ ಒರಿಜಿನಲ್ ಡಾಕ್ಯುಮೆಂಟ್ ಮೇಲೆ ಆ ಮೈಕ್ರೋಚಿಪ್ ನಂಬರ್ ಇರುತ್ತೆ. ಅಲ್ಲಿರೋ ನಾಯಿ ಇವ್ರದೇ ಅಂತ. ಯಾಕಂದ್ರೆ ಅಲ್ಲಿ ಟ್ರಾನ್ಸ್ಫರ್ ಆಗೋವರೆಗೂ ಅವ್ರದ್ದಾಗಲ್ಲ. ಇವಾಗ ಹೆಂಗೆ BDA site ಟ್ರಾನ್ಸ್ಫರ್ ಆದರೆ ಲೆಕ್ಕ, ಟ್ರಾನ್ಸ್ಫರ್ ಆಗಿಲ್ಲ ಅಂದರೆ ಅಳಬಂದೇ ಲೆಕ್ಕ ಅಲ್ವಾ? ಆ ಥರ ನಾನು ಮಾರಿದ್ರೆ ಅವ್ರಿಗೆ ಟ್ರಾನ್ಸ್ಫರ್ ಫಾರ್ಮು ಪೇಪರು ಎಲ್ಲ ಕೊಟ್ಬಿಟ್ಟಿರ್ತೀನಿ. ಮಾರಿಲ್ಲ ಅಂದರೆ ಪೇಪರೆಲ್ಲ ನಾನು ಇಟ್ಕೊಂಡು ಬರೀ ಡಾಗ್ ಕೊಟ್ಟಿರ್ತೀನಿ. ಅದು ಕೊಡ್ಬೇಕಾದ್ರೆ ಫುಲ್ ಒತ್ತಿ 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 ಕಂಡೀಷನ್ ಹೇಳಿರ್ತೀನಿ. ಆದರೆ ಡಾಕ್ಯುಮೆಂಟಲ್ಲಿ ಇರಲ್ಲ, ಅಂದರೆ ಅಗ್ರಿಮೆಂಟಲ್ಲಿ ಇರಲ್ಲ. ನಾನು ನಂಬಿಕೆ ಮೇಲೆ ಕೊಡೋದು. ಆ ಥರ ನಂಬಿಕೆ ಉಳಿಸ್ಕೊಳ್ಳೋರ್ಗೆ ಕೊಡೋದು. ಅದು ಬಿಟ್ಟು ಈಗ ಬೇರೆ ಕಿರಿಕಿರಿ ಅಂತವ್ರು ಕೊಡಲ್ಲ. ಆದರೆ ನಾನು ಶಂಕರ್ ರೆಡ್ಡಿ ಅವ್ರಿಗೆ ತುಂಬ ಪಡ್ತಾ ಇರ್ತೀನಿ ಅವ್ರನ್ನ, ಅವ್ರಿಗೆ ವ್ಯಾಲ್ಯೂ. ಅವ್ರಿಗೆ ಗೊತ್ತಿಲ್ಲದೆ ಏನು ಮಾಡ್ತಾರೆ, ಒಂದು ಮಿಸ್ಟೇಕ್ ಮಾಡಿ ಇನ್ಯಾರಿಗೋ ಕೊಟ್ಟಿರ್ತಾರೆ. ಅದನ್ನು ಒಂದು ಅರ್ಧ ಗಂಟೆಲಿ ಚಾಲೆಂಜ್ ಮಾಡಿ ಗೆಲ್ತೀನಿ.
ಏನು?
ಅದು ಬಿಡಿಸಿ ಹೇಳಂಗಿಲ್ಲ ಸರ್.
ಅಲ್ಲ, ಬಿಡಿಸಿ ಬೇಕಾದ್ರೆ.
ಇಲ್ಲ, ದಯವಿಟ್ಟು ಇಲ್ಲ ಸರ್, ಅದು ಬೇರೆ, ಅದು ದೊಡ್ಡ ಲೆವೆಲ್ಲು. ನಾನು ಹೇಳ್ತೀನಿ, ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಅದನ್ನು ಅರ್ಧ ಗಂಟೆಲಿ ಹಿಂಗೆ ಅಂದ್ಬಿಟ್ಟು ಗೆದ್ದೆ ಸರ್. ಆದರೆ ಅಷ್ಟು ದೊಡ್ಡ ಮನುಷ್ಯರ ಹತ್ರ ಗೆದ್ದೆ ಸರ್.
ಅಲ್ಲ, ಗೆದ್ದೆ ಅಂದ್ರೆ ಹೆಂಗೆ?
ಅಷ್ಟು ದೊಡ್ಡ ಮನುಷ್ಯ ಅಂದರೆ ಅರ್ಥ ಮಾಡ್ಕೊಳ್ಳಿ. ಅರ್ಧ ಗಂಟೆಲಿ ಮನೆಗೆ ಹೋಗಿ ನಾಯಿ ಎತ್ಕೊಂಡು ಬಂದೆ, ನೀವಾ ನಾವಾ ಅಂತ ಅವರು ಕಂಪ್ಲೇಂಟ್ ಮಾಡ್ತಾರೆ. ಆ 3 ಜನ ಇನ್ಸ್ಪೆಕ್ಟರ್ನ ಡಿ ಪ್ರಮೋಷನ್ ಮಾಡಿಸ್ತೀನಿ. ಆಮೇಲೆ ಗೋಲ್ಡ್ ಮೆಡಲ್ನ ವಾಪಸ್ ಗೌರ್ಮೆಂಟಿಗೆ ಕೊಡಿಸ್ತೀನಿ. ಅವ್ರದ್ದು ಹೆಂಗೆ ಕಂಪ್ಲೇಂಟ್ ತೊಗೊಂಡ್ರು ಅಂತ, ಅವ್ರು ಹೆಂಗೆ ಕಂಪ್ಲೇಂಟ್ ಅವ್ರು ತೊಗೊಂಡ್ರು, ನಾಯಿ ಓನರ್ ನಾನು, ನನಗೆ ಅವ್ರು ಮೋಸ ಮಾಡಿ ಚೀಟ್ ಮಾಡಿದ್ದಾರೆ ಅಂತ ಆಗುತ್ತೆ.
ಯಾರು ಗೋಲ್ಡ್ ಮೆಡಲ್?
ಇದು ಇಷ್ಟೇ ಸರ್, ಇದು ಬಿಟ್ಟು ಇನ್ನೇನು ಹೇಳಲ್ಲ ಸರ್.
ಸೊ
ನಾನು ನಾಳೆ ಸಾಯಕ್ಕೂ ರೆಡಿ ಸರ್. ಅದರಿಂದ ನಾನು ಆಸ್ತಿ ಮಾಡಿಬಿಟ್ಟು ಮಕ್ಕಳು ಮರಿ ಮಕ್ಕಳು ಜಗಳಾಡಿ ಆಸ್ತಿ ಕಿತ್ತಾಡೋದು ನನಗೆ ಇಷ್ಟ ಇಲ್ಲ. ಯಾಕಂದರೆ ನಮ್ಮ ತಂದೆದೆಲ್ಲ ನೋಡ್ಬಿಟ್ಟಿದ್ದೀನಿ. ಅದರಿಂದ ನಾನು ಆಸ್ತಿ ಮಾಡೋ ಇಂಟ್ರೆಸ್ಟೇ ಇಲ್ಲ. ಮಗುನ್ನು ರಾಯಲಾಗಿ ಸಾಕಬೇಕು, ನಾನು ರಾಯಲಾಗಿ ಇರೋವರೆಗೂ ದುಡ್ಡನ್ನ ಉಡಿಸ್ ಮಾಡಿಕೊಂಡೇ ಬದುಕಬೇಕು. ನಾಳೆ ಸತ್ರು ಹೊಟ್ಟೆ ಉರ್ಕೊಳ್ಳದೆ ಮೇಲೆ ಹೋಗ್ಬೇಕು ಅಂತ ನಾನು 1 ರೂಪಾಯಿನೂ ಆಸ್ತಿ ಮಾಡಿಲ್ಲ, ಝೀರೋ ಆಸ್ತಿ. ಒಂದು ಕಾರ್ ಶೋಕಿನೂ ಇಲ್ಲ, ಮಾಮೂಲಿ ಸಿಯಾಸ್ ಕಾರ್ ಇಟ್ಕೊಂಡಿದ್ದೀನಿ. ಒಂದು ಮೊಬೈಲ್ ಶೋಕಿನೂ ಇಲ್ಲ, ಮೊಬೈಲ್ ಐಫೋನ್ 11 ಇಟ್ಕೊಂಡಿದ್ದೀನಿ. ನನಗೆ ಯಾವ್ದಾರ ಗಿಫ್ಟ್ ಬಂದ್ರೂ ಅದು ನನ್ನ ಮಗನ ಕೊಟ್ಟಿರ್ತೀನಿ ಹೊರತು ಅವನಿಗೆ ಶೋಕಿ ಮಾಡಲಿ ಅಂತ ನನಗೆ ಆ ಶೋಕಿನೇ ಇಲ್ಲ. ನಾನು ಸಿಂಪಲ್ಲಾಗಿ ಬದುಕೋ ಮನುಷ್ಯ. ನನಗೆ ಆಸ್ತಿ ಮಾಡಿಬಿಟ್ಟು ಮುಂದಕ್ಕೆ ಇದು ಅಂತಲ್ಲ. ಯಾಕಂದ್ರೆ ನಮ್ಮಪ್ಪ ನನಗೆ ಚಿಕ್ಕವನಿದ್ದಾಗ 5 ರೂಪಾಯಿ ಕೇಳಿದ್ರೆ ಕತ್ತೆ ದುಡ್ತಿದ್ನೋ ಬೋಳಿ ಮಗನೇ ಅಂದರು. ಅವತ್ತಿಂದ ಇವತ್ತು ನಾನು ದುಡಿತೀನಿ, ನಾನು ಶೋಕಿ ಮಾಡ್ಕೊಳ್ತೀನಿ, ನಾನು ಕೂಡಾಕಲ್ಲ. ಯಾಕಂದರೆ ಅವರ ಆಸ್ತಿಗೋಸ್ಕರ ಬೇರೆಯವರೆಲ್ಲ ಜಗಳ ಆಡಿದ್ರು. ಅದರಿಂದ ನನಗೆ ಹಂಗೆ ಆಗಬಾರ್ದು. ನಾನು ಹೆಂಗೆ ನನ್ನ ಕಾಲ ಮೇಲೆ ನಿಂತ್ಕೊಂಡು ನಾನು ದುಡ್ದೆ, ಹಂಗೆ ನನ್ನ ಮಗನಿಗೂ ಒಂದು ಕಾಲ ಮೇಲೆ ನಿಲ್ಸೋರ್ಗೂ ಸಪೋರ್ಟ್ ಮಾಡ್ತೀನಿ. ಆಮೇಲೆ ಅವನವನೇ ದುಡ್ಕೊಂಡು ಅವನೇ ದುಡ್ಕೊಂಡು ಈ ಶೋಕಿ ಮಾಡ್ಕೋಬೇಕು. ಅದರಿಂದ ಆಸ್ತಿ ಮಾಡಬೇಕು ಅನ್ನೋದು ನನಗಿದೇ ಇಲ್ಲ. ತಾತನ ಆಸ್ತಿ ಅದೆಲ್ಲ ಇದೆ, ಅದನ್ನು ಇವತ್ತವರೆಗೂ ನಾನು ಕೇಳೂ ಇಲ್ಲ. ಅವ್ರ ಹತ್ರ ಆಸ್ತಿ ಭಾಗ ಕೊಡಿ ಅಂತ ಇವತ್ತವರೆಗೂ ನಾನು ಮಾತಾಡೂ ಇಲ್ಲ ನಮ್ಮ ಅಪ್ಪನ ಹತ್ರ. ಆಮೇಲೆ ನಮ್ಮಪ್ಪಂದು ನಮ್ಮಮ್ಮಂದು ಸಪ್ರೇಟು. ಅಂದರೆ ಅವ್ರು ನಾನು ಸೆಲೆಬ್ರಿಟಿ ಅನ್ನೋದು ಗೊತ್ತಿಲ್ಲ. ಅವರು ನನಗೆ ಏನಕ್ಕೆ ನಿಂಗೆ ಹಾರ ಹಾಕ್ತಾರೆ, ಏನಕ್ಕೆ ನಿಂಗೆ ಬಿಗ್ ಬಾಸ್ ಕರೀತಾರೆ, ನೀನು ಯಾಕೆ ಈ ದೊಡ್ಡ ಮನುಷ್ಯ, ನೀನು ಏನಕ್ಕೆ ಕರೀತಾರೆ, ಯಾವ ದೊಡ್ಡ ಮನುಷ್ಯ ಅಂತ ಆ ಥರ ಎಲ್ಲ ಹೇಳ್ತಾರೆ. ಅವ್ರಿಗೆ dog business ಮಾಡೋದು ಇಂಟ್ರೆಸ್ಟ್ ಇಲ್ಲ. ನಾನು ಸೆಲೆಬ್ರಿಟಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಇನ್ನೊಂದು ರೀತಿಲಿ ಕೇಳಕ್ಕೆ ಹೋಗೋಣ. ನಿಮ್ಮದು ಪ್ರಚಾರ ಜಾಸ್ತಿ ಆಗಿ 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 ಇಡಿ ಕಣ್ಬಿತ್ತ?
ಹಾಂ ಸರ್. ಸರ್, ಇಡಿ ಕೇಸ್ ಆಗಿದೆ ಅಂತ ಯಾರು ಒಬ್ಬರು ಪ್ರೂವ್ ಮಾಡಿಸಿ ಸರ್. ನನ್ನ ಹಿಡ್ಕೊಂಡು ಹೋದ್ರು, ಕೇಸ್ ಆಯಿತು, ಜೈಲ್ಗೆ ಹಾಕಿದ್ರು, ಆಮೇಲೆ ಬಿಡು ಬಂದ ಅಂತ ಪ್ರೂವ್ ಮಾಡಿ 5 ಲಕ್ಷ ಬಹುಮಾನ ತಗೊಳ್ಳಿ ಸರ್. ಕೇಸ್ ಎಲ್ಲ ಆಯ್ತು ಸರ್.
ಅಲ್ಲ, ಕೇಸ್ ಆಯ್ತು ಅಂದಲ್ಲ, ಇಡಿ ಅವ್ರು ಬಂದು ಹೋದ್ರು.
ಬಂದರು ಹೋದರು, ನನ್ನನ್ನು ಯಾಕೆ ಹಿಡ್ಕೊಂಡು ಹೋಗೋದು ತೋರಿಸಿಲ್ಲ, ಬರೀ ಮನೆ ತೋರಿಸಿದ್ದಾರೆ. ಈಗ ಒಂದು ನಾನು ಪ್ರೊಸೀಜರ್ ನಿಮಗೆ ಕೇಳ್ತೀನಿ ಕ್ವಶನ್ ಥರ. ಒಬ್ಬ ವ್ಯಕ್ತಿನ ಇದು ಮಾಡ್ಬೇಕಾದ್ರೆ ಮನೆ ತೋರಿಸ್ತಾರೆ, ತಿರ್ಗಾ ಅವ್ರನ್ನ ಹಿಡ್ಕೊಂಡು ಅವ್ರ ಜೀಪ್ ಕರ್ಕೊಂಡು ಹೋಗೋದು ಇನೋವಾ ಕರ್ಕೊಂಡು ಹೋಗೋದು ತೋರಿಸ್ತಾರೆ, ಅಲ್ಲಿಂದ ತಿರ್ಗಾ ಅವ್ರ ಆಫೀಸಿಗೆ ಕರ್ಕೊಂಡು ಹೋಗೋದು ತೋರಿಸ್ತಾರೆ, ಅಲ್ಲಿಂದ ಕೋರ್ಟ್ಗೋ ಜಡ್ಜ್ ಹತ್ರ ಕರ್ಕೊಂಡು ಹೋಗೋದು ತೋರಿಸ್ತಾರೆ. ನಂದು ಯಾಕೆ ಬರೀ ಒಂದಿನ ಮಾತ್ರ ಬರೀ ಬಿಲ್ಡಿಂಗ್ ತೋರಿಸಿದ್ರು, ನನ್ನನ್ನು ಯಾಕೆ ತೋರಿಸ್ಲಿಲ್ಲ? ಆಮೇಲೆ ಅವ್ರು ಯಾಕೆ ಮಾತಾಡಲಿಲ್ಲ, ನಾನು ಯಾಕೆ ಮಾತಾಡಲಿಲ್ಲ ಮೀಡಿಯಾ ಮುಂದೆ? ಅರ್ಥ ಆಗ್ತಿದೆಯಾ? ಡಾಕ್ಯುಮೆಂಟ್ ಕರೆಕ್ಟ್ ಇತ್ತು, ನಾನು ಯಾವುದು ಇಂಪೋರ್ಟ್ ಮಾಡಿರಲಿಲ್ಲ, ಫಾರಿನ್ ಟ್ರಾನ್ಸಾಕ್ಷನ್ ಮಾಡಿರಲಿಲ್ಲ, ನಾಯಿ ನನ್ನ ಮನೇಲಿರಲಿಲ್ಲ. ಮುಗೀತು. 1.5 ಅವರ್ಗೆ ಹೋದರು, ಅಲ್ಲಿ ಕ್ಲೋಸು. ಸಾಯಂಕಾಲ ಬಂದು ನಾನು ನನ್ನ ಮಗ ಇನ್ನೊಬ್ರ ಜೊತೆ ಪಾರ್ಟಿ ಮಾಡ್ಕೊಂಡಿದ್ದೀನಿ ಅವತ್ತು ಸಾಯಂಕಾಲ. ನೋಡ್ತಾ ಇದ್ರೆ ಮೀಡಿಯಲ್ಲಿ ಎಲ್ಲ ಫೋನು, ಏ ಡೆಲ್ಲಿಗೆ ಹಿಡ್ಕೊಂಡು ಹೋಗ್ಬಿಟ್ಟವ್ರಂತೆ, ಜೈಲ್ಗೆ ಹಾಕ್ಬಿಟ್ಟವ್ರಂತೆ, ಸೆಂಟ್ರಲ್ ಗೌರ್ಮೆಂಟ್ ಅಂತೆ, ಏನೇನೋ ಮಾತಾಡಿದ್ರು. ನನಗೇನು ಸರ್, ಇವಾಗ ನನ್ನ ಇದಕ್ಕೇನೆ ದೊಡ್ಡ ದೊಡ್ಡ ಆಫೀಸರ್ನೇ ಕರೆದೀನಿ ಸರ್. 3 ತಿಂಗಳಾಗಿಲ್ಲ, ಆಗಲೇ 100 ಕೋಟಿ ನಾಯಿ ವರ್ತ್ ಅಂತ ಮಾಡ್ತಾ ಇದ್ದೀನಿ ಸರ್. ಈ ಥರ ಮೀಟ್ರ್ ಯಾರಿಗೆ ಬರುತ್ತೆ ಸರ್? ಬೇರೆಯವರಾದರೆ ಏನೋ ಪ್ರಾಬ್ಲಮ್ ಆಗಿ ಸಿಗಾಕೊಂಡಿದ್ರೆ ಅದ್ರ ಉಸಿರೆತ್ತಕ್ಕೂ ಮಾತಾಡೋಕ್ಕೂ ಹೆದರ್ತಾರೆ ಸರ್. ನಾನು 100 ಕೋಟಿ ವರ್ತ್ ಅಂತ ದೊಡ್ಡ ಲೆವೆಲ್ CM ಲೆವೆಲ್ವರೆಗೂ ಕರೆಸ್ಬಿಟ್ಟು 100 ಜನ ಸೆಲೆಬ್ರಿಟೀಸ್ ಮುಂದೆ 1000 ಜನ ಸೇರಿಸಿ ಮಾಡ್ತಾಯಿದ್ದೀನಿ ಸರ್. ನಾನು ಯಾರಿಗೂ ಮೋಸ ಮಾಡಿಲ್ಲ ಸರ್, ಅವ್ರ ದುಡ್ಡು ತಿಂದಿಲ್ಲ ಸರ್, ನಾನು ಯಾರಿಗೂ ಟೋಪಿ ಹಾಕಿಲ್ಲ ಸರ್. ನಂದು ಶೋಕಿ ನಾನು ಮಾಡ್ತಾಯಿದ್ದೀನಿ. ಇದರಿಂದ ಯಾರಿಗೆ ಲಾಸ್ ಆಗಿದೆ, ಯಾರಿಗೆ ತೊಂದರೆ ಆಗಿದೆ, ಯಾರಿಗೆ ಈಗೋ ಹರ್ಟ್ ಆಗಿದೆ, ನನ್ನಿಂದ ಅವ್ರಿಗೇನು ಪ್ರಾಬ್ಲಮ್ ಆಗಿದೆ, ಈ ಕ್ವಶನ್ ನಾನು ಕೇಳ್ತೀನಿ. ಆಮೇಲೆ ನಾನು ಎಲ್ಲ ರಾಜ್ಕುಮಾರ್ ಸರ್ ಕೊಟ್ಟಿಲ್ಲ, ವಿಷ್ಣು ಸರ್ ಕೊಟ್ಟಿಲ್ಲ ಅಂತಾರಲ್ಲ, ಯಾರು ಒಬ್ಬರು ಪ್ರೂವ್ ಮಾಡಲಿ, 5 ಲಕ್ಷ ಬಹುಮಾನ ಕೊಡ್ತೀನಿ ಸರ್. ನಾನು ಹೇಳೋದೆಲ್ಲ ಸುಳ್ಳು ಅಂತ ಪ್ರೂವ್ ಮಾಡಲಿ, 5 ಲಕ್ಷ ಬಹುಮಾನ ಕೊಡ್ತೀನಿ.
ಅಲ್ಲ, ನಿಮ್ಮ ಇನ್ಕಮ್
ನನ್ನಾಯಿ ನನ್ನಾಯಿ ನನ್ನಾಯಿ, ನನಗದು ಡೈಮಂಡು, ಚಿನ್ನ, ಪ್ಲಾಟಿನಮ್ಮು. ನನ್ನ ನಾಯಿ ನನ್ನಿಷ್ಟ. ನಾನು 100 ಕೋಟಿ ಯಾರು ಹೇಳ್ತೀನಿ, 150 ಕೋಟಿ ಯಾರು ಹೇಳ್ತೀನಿ ವರ್ತ್ ಅಂತ. ನಾನು ಎಲ್ಲೂ ಪರ್ಚೇಸ್ ಅಂತ ಹೇಳಿಲ್ಲ, ಆಯಿತಾ? ಅದಕ್ಕೆ ಕೇಳೋ ಅಧಿಕಾರ ಅವ್ರಿಗಿಲ್ಲ. ಇವಾಗ ಅದನ್ನ ಯಾರೋ ಬಕ್ರ ಒಂದು ಲೇಡಿ ಹಾಕಿದ್ಲು, 7 ದಿವಸಕ್ಕೆ ಎತ್ತಂಗಡಿ ಮಾಡಿಸ್ದೆ ಅವಳನ್ನ. ನಂದು ಒಂದು 2 ಅವರ್ಸಿಗೆ ಸಾಲ್ವ್ ಆಯಿತು. ಅವಳನ್ನ 7 ದಿವಸಕ್ಕೆ ಆ ಜಾಗದಿಂದ ಎತ್ತಂಗಡಿ ಮಾಡಿಸ್ದೆ, 7 ದಿವಸಕ್ಕೆ ವಿತ್ ರಿಪೋರ್ಟ್ ತೋರಿಸ್ತೀನಿ.
ಇಡಿ ಬಂದು ಏನು ಮಾಡಿದ್ರು?
ಏನು ಮಾಡಲೇ ಇಲ್ಲ ಸರ್. ಮನೇಲಿ ನಾಯೇ ಇಲ್ವಲ್ಲ ಸರ್. 7 ದಿವಸದಿಂದ ಕಾಯ್ತಿದ್ರು, ಬೊಗಳುತ್ತೆ ಬೊಗಳುತ್ತೆ ಅಂತ ನಾಯೇ ಇರಲಿಲ್ವಲ್ಲ ಸರ್. ಸರ್ ಈಗ ಏನಾರು ಇದ್ದರೆ ರೆಡ್ ಹ್ಯಾಂಡಾಗಿ ಸಿಗಾಕೊಂಡ್ರೆ ತಾನೇ ಪ್ರಾಬ್ಲಮ್ ಆಗುತ್ತೆ ಸರ್. ನಾಯೇ ಇರಲಿಲ್ವಲ್ಲ ಸರ್, ಮನೇಲಿ ನಾಯೇ ಸಾಕಿಲ್ಲ ಸರ್ ನಾನು. ಅರ್ಥ ಆಗ್ಲಿಲ್ವಾ?
ಅಲ್ಲ, ಬಂದು ಏನು ಮಾಡಿದ್ರು?
ಬಂದರು, ನಾಯಿ ಇಲ್ಲ ಅಂದರು, ಹೋದರು, ಡಾಕ್ಯುಮೆಂಟ್ ಕೇಳಿದ್ರು, ಟ್ರಾನ್ಸಾಕ್ಷನ್ ಮೊಬೈಲ್ ಚೆಕ್ ಮಾಡಿದ್ರು, ಫಾರಿನ್ಗೆ ಏನಾರು ಆಗಿದೆಯಾ, ವರ್ಡಿಂಗ್ ಚಾಟಿಂಗು ಏನೂ ಇಲ್ಲ. ನಂಗೆ ಇಂಗ್ಲೀಷ್ ಬರಲ್ಲ, ನನಗೆ ಪಾಸ್ಪೋರ್ಟೇ ಇಲ್ಲ, ಎಲ್ಲ ಪ್ರೂಫ್ ಕೊಟ್ಟೆ ಹೋದರು ಸರ್. ಕ್ಲಿಯರ್ ಆಯಿತು, ಹೋದರು. ಅವ್ರಿಗೇನು ಬೇಕಾಗಿತ್ತು ಬಂದರು, ಅದು ಸಿಗಲಿಲ್ಲ, ಹೋದರು ಸರ್. ಮುಗಿದೋಯ್ತು. 2.5 ಅವರ್ಸ್ಗೆ ಮುಗಿದೋಯ್ತು ಸರ್.
ಸೊ ಅವ್ರು ಹುಡ್ಕೊಂಬಂದಿದ್ದು ನಾಯಿನ.
ನಾಯಿನ ಆಮೇಲೆ ಫಾರಿನ್ ಟ್ರಾನ್ಸಾಕ್ಷನ್ನ ಇಷ್ಟೇ ಹುಡ್ಕೊಬಂದಿದ್ದು ಸರ್. ನನ್ನ ಹೆಸರಲ್ಲಿ ಫ್ಲೈಟಲ್ಲಿ ನಾಯಿ ಬಂದಿದೆಯಾ ಇಷ್ಟೇ ಹುಡ್ಕೊಬಂದಿದ್ದು, ಅದು ಏನೂ ಇಲ್ಲ, ಹೋದ್ರು ಸರ್. ನಾನು ಅದು ಇಂಡಿಯಾ ಒಳಗೆ ತೊಗೊಂಡಿದ್ದೆ. ಅರ್ಥ ಆಗ್ತಿದೆಯಾ? ಅವ್ರು ಬಂದಿದ್ದು ಅಷ್ಟಕ್ಕೆ, ಅಷ್ಟರಲ್ಲಿ ಒಂದೂ ಸಿಗಲಿಲ್ಲ ಸರ್.
ಎಷ್ಟು ದಿವಸದಲ್ಲಿ ಕ್ಲೋಸ್ ಆಯ್ತು ಕೇಸು?
ಸಾಯಂಕಾಲಕ್ಕೆ ಕ್ಲೋಸ್ ಆಯ್ತು ಸರ್. ಅವತ್ತು ಸಾಯಂಕಾಲಕ್ಕೆ 6:30ಗೆ ಹೋಗಿ ರಿಪೋರ್ಟ್ ಇಸ್ಕೊಬಂದೆ ಸರ್.
ಅವತ್ತು ಸಾಯಂಕಾಲ 6:30ಗೆ ಇಸ್ಕೊಬಂದು 8 ಗಂಟೆಗೆ ಪಾರ್ಟಿ ಮಾಡ್ತಾಯಿದ್ದೆ ಸರ್ ಮಗನ ಜೊತೆ.
ಪಾರ್ಟಿ ಅಂದರೆ
ಒಳ್ಳೆ ಪಾರ್ಟಿ, ಎಣ್ಣೆ ಬಿಟ್ಟು ಮಟನ್ ಚಿಕನ್ನು ಬಿರಿಯಾನಿ ಆ ಥರ ಸರ್.
ನೀವು ಕುಡಿತಾರ ಕುಡಿಯಲ್ವ?
ಕುಡಿಯಲ್ಲ ಸರ್ ನಾನು, ಕಡಿಮೆ. ಇದೆಲ್ಲ ಕಂಡವ್ರು ಕುಡ್ಸೋಕ್ಕಿಟ್ಟರೆ ಸರ್.
ಅಲ್ಲ, ಭಾಳಷ್ಟು ಬಾಟ್ಲುಗಳವೆ,
ಭಾಳಷ್ಟು ಇದೆ ಸರ್.
ಕೆಲವು ಖಾಲಿನೂ ಇದೆ.
ಖಾಲಿ ಇರಲಿಲ್ಲ ಸರ್, 15 ಲೀಟ್ರ್ ಚೆಲ್ಲಿದ್ದೀನಿ ಸರ್ ಮೋರಿಗೆ.
ಚೆಲ್ಲಿದ್ದೇನಕ್ಕೆ?
ಸುಮ್ಮನೆ ನಾನು ಕುಡಿಯಲ್ಲ, ಯಾಕೆ ಸುಮ್ಮನೆ ಇಟ್ಕೋಬೇಕು, ಕಂಡು ಬೀಳುತ್ತೆ ಅಂತ ಚೆಲ್ಲಿದೆ ಸರ್.
ಕೆಲವೆಲ್ಲ ಇಂಪೋರ್ಟೆಡ್ ಇವೆ, ಇಂಪೋರ್ಟೆಡ್ ನಾಯಿಗಳು ಇಲ್ಲ.
48,000ದವರೆಗೂ ಇದೆ ಸರ್ ಡ್ರಿಂಕ್ಸ್.
ಹಾಂ,
ಒಂದು ಬಾಟ್ಲು 48,000ದವರೆಗೂ ಇದೆ ಸರ್.
ಅದು ಇಂಡಿಯನ್ ಮಾರ್ಕೆಟ್, ಇಲ್ಲಿ ಬ್ಯಾಂಗ್ಳೂರ್ ಮಾರ್ಕೆಟ್ ಅಲ್ಲ, ಇಂಪೋರ್ಟ್ 48.
ಇಂಪೋರ್ಟ್ ಸರ್, ಎಲ್ಲ ಇಂಪೋರ್ಟ್ 48,000 ಸರ್.
ಆ ಡ್ರಿಂಕ್ಸ್ ಎಷ್ಟು ವರ್ತಿರ್ಬೋದು?
ಸರ್ ಈಗಿಲ್ಲ, ಎಲ್ಲ ಚೆಲ್ಬಿಟ್ಟಿದ್ದೀನಿ ಸರ್. ಎಲ್ಲ 5 ಬಾಟ್ಲು ಮೇಲೆ ಇಡಂಗಿಲ್ಲ ಅಂತ ಚೆಲ್ಬಿಟ್ಟಿದ್ದೀನಿ ಸರ್. ನಾನೇ ಇತ್ತು ಚೆಲ್ಬಿಟ್ಟಿದ್ದೀನಿ ಸರ್.
ಅದು ಕೆಲವೆಲ್ಲ ಒಂದೊಂದು ಡ್ರಾಪ್ ಇದೆ, ಕೆಲವು ಖಾಲಿ ಇದೆ, ಕೆಲವು ಚೂರು ಚೂರು ಇದೆ.
ಅದು ಚೂರಿದೆ, ಚೂರಿದೆ ಸರ್, ಚೂರು ಎಲ್ಲ ಸೇರಿದ್ರೆ 5 ಬಾಟ್ಲು ಬರಲ್ಲ, ಆ ಲೆಕ್ಕದಲ್ಲಿ ಇದೆ ಸರ್. ಮೊದಲೆಲ್ಲ ತುಂಬ ಇತ್ತು, ಎಲ್ಲ 15 ಲೀಟ್ರಷ್ಟು ಚೆಲ್ಲಿದ್ದೀನಿ ಸರ್.
ಬೈಕೆ
ಬೈಕಲ್ಲ ಸರ್, ಯಾಕೆ ಬೇಕು ಅಂತ, ಯಾಕಂದರೆ ಇಲ್ಲಿಗಲ್ ಕೆಲಸ ಮಾಡಿಲ್ಲ. ಇದು ಶೋಕಿಗೆ ಅಲ್ಲಿ ಇಲ್ಲಿ ಗಿಫ್ಟ್ ಬರ್ತಿತ್ತು, ಅದಕ್ಕೆ ಇಟ್ಕೊಂಡಿದ್ದೆ. ಆದರೆ ಇದೆಲ್ಲ ಇಟ್ಕೊಂಡೆ 10-15 ವರ್ಷದ ಮೇಲೆ ಆಯಿತು. ಯಾಕಂದ್ರೆ ನಾನು ಯಾವುದು ಕುಡಿಯೋದಿಲ್ಲ. ಯಾರ ಮೇಯ್ನ್ ಅವ್ರು ಬಂದರೆ ಅವ್ರು ಕುಡಿಯೋಕ್ಕೆ ಅಂತ ಅಷ್ಟೇ. ನಾನು ಬಂದು ಒಂದು ಬಾಟ್ಲು ಒಂದೂವರೆ ಬಾಟ್ಲು ಬಿಯರ್ ಮೇಲೆ ಕುಡಿಯೋದೇ ಇಲ್ಲ. ಅದನ್ನು 6 ತಿಂಗಳಿಗೋ 3 ತಿಂಗಳಿಗೋ 1 ತಿಂಗಳಿಗೋ ಫ್ರೆಂಡ್ಸ್ ಸೇರಿದ್ರೆ ಮಾತ್ರ. ಅಂದರೆ ಬೇರೆಯವ್ರು ಬಂದು ಇಲ್ಲ ಅಂದರೆ ಆಗಲ್ಲ, ಆ ಥರ ಇರ್ತಾರೆ. ಆ ಥರ ನಾನು ಮಟನ್ ಚಿಕನ್ಗೆ ಅಡಿಕ್ಟ್ ಆಗಿದ್ದೀನಿ, ಫಿಶ್ ಮಟನ್ ಚಿಕನ್ ಪ್ರಾನ್ಸ್ಗೆ, ನಾನ್ ವೆಜ್ಗೆ. ಅದು ಬಿಟ್ಟು ನಾನು ಸಿಗರೇಟ್ ಸೇದಲ್ಲ, ಗಾಂಜಾ ಇಲ್ಲ, ಪಾನ್ ಪರಾಗಿಲ್ಲ, ಆ ಡ್ರಿಂಕ್ಸ್ ಇಲ್ಲ, ಅವೆಲ್ಲ ಏನೂ ಇಲ್ಲ, ಹುಕ್ಕಾನೂ ಇಲ್ಲ ಸರ್. ಯಾರು ನಾನು ಹುಕ್ಕ ಸೇದ್ತೀನಿ ಅಂತ ಹಳೇದೊಂದು ವೀಡಿಯೋ ಗೀಡಿಯೋ ತೋರಿಸಿದ್ರೆ ಅದಕ್ಕೂ 5 ಲಕ್ಷ ಬಹುಮಾನ ಕೊಡ್ತೀನಿ. ಸಿಗರೇಟ್ಗೂ ಅಷ್ಟೇ, ಹಾರ್ಡ್ ಡ್ರಿಂಕ್ಸ್ಗೂ ಅಷ್ಟೇ, ಅಷ್ಟು ಚಾಲೆಂಜಾಗಿ ಇರ್ತೀನಿ ಸರ್. ಆಮೇಲೆ ನಮ್ಮ ಮನೆ ಒಳಗಡೆನೂ ಯಾರಿಗೂ ಸಿಗರೇಟ್ ಸೇದೋಕ್ಕೂ ಬರಲ್ಲ. ಅವ್ರು ಎಂಥ ಹೈ ಲೆವೆಲ್ ಆಗಿರೋ ಆಫೀಸರ್ ಬಂದ್ರೂ ಒಂದು ಸಿಗರೇಟ್ ಸೇದೋಕ್ಕೂ ಇಲ್ಲಿ ಬಿಡಲ್ಲ ಸರ್. ಹೋಗ್ಬಿಟ್ಟು ಕೆಳಗಡೆ ಹೋಗಿ ಸೇದ್ಕೊಬನ್ನಿ ಅಂತೀನಿ.
ನೀವು ಯಾಗಲಿಂದ ಒಂದು ಪಾಯಿಂಟ್ ಹೇಳ್ತಾ ಇದ್ದೀರಿ,
ಹಾಂ ಸರ್,
ಏನಾನ ಆದರೆ 5 ಲಕ್ಷ ಕೊಡ್ತೀನಿ, 5 ಲಕ್ಷ ಕೊಡ್ತೀನಿ ಅಂತೀರಿ.
ಹೌದು ಹೌದು
ನಿಮ್ಮ ನೆಟ್ವರ್ತೇ 0, 5 ಲಕ್ಷ ಎಲ್ಲಿಂದ ಬರುತ್ತೆ?
ಹೌದು. ನಿಮ್ಗೆ ಹೆಂಗೆ ಸರ್, ನಾನು ಅರೇಂಜ್ ಮಾಡಿಕೊಡ್ತೀನಿ ಸರ್. ನಿಮ್ಗೆ ಯಾಕೆ ಸರ್, ನಿಮ್ಗೆ ಯಾಕೆ? ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ, ಕೊಡ್ತೀನಿ.